ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ. ಇದೊಂದು ವಿಶೇಷವಾದಂತಹ ವಿಡಿಯೋ. 8ನೇ ತಾರೀಕಿನಿಂದ 14ನೇ ತಾರೀಕಿನವರೆಗೆ ಕುಂಭರಾಶಿಯವರಿಗೆ ವಿಶೇಷ ಫಲಗಳಿವೆ. ಅದರ ಬಗ್ಗೆ ಒಂದಷ್ಟು ತಿಳಿಸ್ಕೊಡೋಣ ಅಂತ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿ ನೋಡಿ. 8ನೇ ದಿನಾಂಕದಂದು ಕುಂಭರಾಶಿಯವರಿಗೆ ಅತ್ಯಂತ ಪ್ರಶಸ್ತವಾದಂತಹ ದಿನ ಆಗಿದೆ. ಇಲ್ಲಿ ಚಿಕ್ಕ ಚಿಕ್ಕ ಪ್ರಯಾಣಕ್ಕೆ ತುಂಬ ಅನುಕೂಲಕರವಾದಂತಹ ಪರಿಸ್ಥಿತಿಗಳು ಒದಗಿ ಬರುತ್ತೆ ನಿಮಗೆ. ಹಾಗೆಯೇ ಹಣಕಾಸು, ವ್ಯಾಪಾರ, ಇತರ ವೃತ್ತಿ ಎಲ್ಲದರಲ್ಲೂ ಸಹ ಅತಿ ಅತಿ ಹೆಚ್ಚಿನ ಪ್ರಗತಿಯನ್ನು ನೀವು ಕಾಣ್ತೀರಾ. ಯಾವುದಾದ್ರೂ ವಿಚಾರದಲ್ಲಿ ನೀವು ಹಣ ಹೂಡಿಕೆ ಮಾಡ್ತೀರಾ, ಸ್ಟಾಕ್ ಮಾರ್ಕೆಟು, ಕಮಾಡಿಟಿ, ಫಿನಾನ್ಸು ಮತ್ತು ಈ ಥರ ಯಾವುದೇ ರೀತಿಯಲ್ಲಿ ಹಣ ಹೂಡಿಕೆ ಮಾಡಿ ನೀವು ಹೆಚ್ಚಿನ ಲಾಭವನ್ನು ಗಳಿಸ್ಕೊಳ್ಬೇಕು ಅಂತಿದ್ರೆ ಈ 4 ದಿನಗಳಲ್ಲಿ ನಿಮಗೆ ಅತಿ ಉತ್ತಮವಾದಂತಹ ಅವಕಾಶಗಳು ಒದಗಿ ಬರ್ತವೆ. ಹಾಗೂ ಈ ಸಮಯದಲ್ಲಿ ನೀವು ಹೂಡಿಕೆ ಮಾಡಿದಂಥದ್ದನ್ನು ಸರಿಯಾಗಿ ನೋಡಿಕೊಂಡು ಮೋಸ ಹೋಗದೆ ಮಾಡಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಅದು ಅತ್ಯಂತ ಹೆಚ್ಚು ಹಣವನ್ನು ನಿಮಗೆ ತಂದುಕೊಡುವಂಥದ್ದಾಗಿ ಆದಂತಹ ಹೂಡಿಕೆ ಆಗಿರುತ್ತೆ. ಈ ದಿನಗಳಲ್ಲಿ ನಿಮಗೆ ಲಾಟರಿಯಂತಹ ಅಚಾನಕ್ಕಾಗಿ ಬರ್ತಕ್ಕಂತಹ ಹಣಕಾಸಿನ ಹರಿವು ಅತಿ ಹೆಚ್ಚಾಗಿ ಬರುವಂತಹ ಸಂಭವವಿದೆ. ಇದರಿಂದಾಗಿ ನೀವು ಲಾಟರಿ ಮುಂತಾದಂತಹ ಕಾರ್ಯಗಳಲ್ಲಿ, ಕ್ಷೇತ್ರಗಳಲ್ಲಿ ಇದನ್ನು ತೊಡಗಿಸಿಕೊಂಡಿದ್ದೆ ಹೌದಾದರೆ ಅಂಥದ್ರಲ್ಲಿ ನೀವು ಅನಿರೀಕ್ಷಿತವಾಗಿ ಲಾಭಗಳನ್ನು ಕಂಡ್ಕೊಳ್ತೀರಾ. ಹಾಗೆಯೇ ನೀವು ಯಾವುದಾದ್ರೂ ವೃತ್ತಿಯಲ್ಲಾಗಲಿ ಅಥವಾ ನಿಮ್ಮ ಪ್ರವೃತ್ತಿಯಲ್ಲಾಗಲಿ ಯಾವುದಾದ್ರೂ ಬದಲಾವಣೆಯನ್ನು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ ಅದಕ್ಕೆ ಇದು ಆಗಿರುತ್ತೆ. ನೀವು ಬದಲಾವಣೆ ಏನು ಮಾಡ್ಕೊಳ್ಬೇಕು ಅಂತಿರ್ತೀರೋ ಅದರಿಂದ ಅತಿ ಉನ್ನತವಾದಂತಹ ಒಂದು ಸ್ಥಾನಗಳನ್ನು ನೀವು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಈ 4 ದಿನಗಳಲ್ಲಿ ನೀವು ಸ್ವಲ್ಪ ಯೋಚಿಸಿ ಕಾರ್ಯಗಳನ್ನು ಮಾಡಿದ್ದೇ ಹೌದಾದರೆ ಅತಿ ಉತ್ತಮವಾದ ಫಲಗಳು ನಿಮಗೆ ಇರುತ್ತೆ. ನೌಕರಸ್ಥ ವರ್ಗದವರಿಗೂ ಸಹ ಈ 4 ದಿನಗಳು ಅತ್ಯಂತ ಶುಭದಾಯಕವಾಗಿ ಫಲಪ್ರದಗೊಳ್ಳಲಿವೆ. ಯಾಕಂತ ಹೇಳಿದರೆ ಅವರಿಗೆ ಪ್ರಮೋಷನ್ ನಿರೀಕ್ಷೆ ಮಾಡ್ತಾ ಇದ್ದರೆ ಅಥವಾ ಕೆಲಸ ಏನೇ ಇಲ್ಲದೆ ಕೆಲಸವನ್ನು ಹುಡುಕ್ತಾ ಇದ್ದವರು ಇರೋರು ಅವರೆಲ್ಲರಿಗೂ ಸಹ ಅತಿ ಉತ್ತಮವಾದಂತಹ ಕಾಲ ಇದು. ಒಳ್ಳೆಯ ಕೆಲಸ ಕೈಗೂಡ್ಕೊಂಡು ಬರುತ್ತೆ. ಸ್ವಲ್ಪ ಸೋಮಾರಿತನ ಬಿಟ್ಟು ನೀವು ಹುಡುಕ್ಬೇಕಾಗುತ್ತೆ ಅಷ್ಟೇನೆ. ಪ್ರಮೋಷನ್ ಇತ್ಯಾದಿ ತಾನಾಗೇ ಬರುತ್ತೆ. ಹಿಡಿದಿಟ್ಟಿರ್ತಕ್ಕಂತಹ ಹಣ ಯಾವುದಾದ್ರೂ ಇದ್ರೆ ಅದನ್ನು ಸಹ ಬಂದು ನಿಮ್ಗೆ ಸೇರುತ್ತೆ. ಇಂತಹ ಈ 4 ದಿನಗಳಲ್ಲಿ ನೀವು ಅತ್ಯುತ್ತಮವಾದಂಥ ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸ್ತೀರಾ. ಮತ್ತು ಸಾಮಾಜಿಕವಾಗಿ ಹೆಚ್ಚು ಕಾರ್ಯಗಳಲ್ಲಿ, ಸಾಮಾಜಿಕ ಕಾರ್ಯಗಳಲ್ಲಿ ಹೆಚ್ಚು ಹೆಚ್ಚು ನಿಮ್ಮನ್ನು ತೊಡಗಿಸಿಕೊಂಡು ತುಂಬ ಚಟುವಟಿಕೆಯಿಂದ, ಲವಲವಿಕೆಯಿಂದ ಕಾಣಿಸಿಕೊಳ್ತೀರಾ. ಈ 4 ದಿನಗಳಲ್ಲಿ ನಮಗೆ ದಾಂಪತ್ಯ ಜೀವನದಲ್ಲಿ ಅತ್ಯಂತ ಸುಖಿಗಳಾಗಿ ಕಾಣ್ತೀರಾ. ಅಂದರೆ ನೀವು ಯಾವ ರೀತಿಯಲ್ಲಿ ಯೋಚನೆಯನ್ನು ಮಾಡ್ತೀರೋ, ಸಂಗಾತಿಯ ಜೊತೆಗೆ ನೀವು ಸೌಮ್ಯವಾಗಿದ್ದರೆ ಸೌಮ್ಯವಾದಂತಹ ಸುಖಕರವಾದ ದಿನಗಳನ್ನು ಕಳೀತೀರಾ. ಅದೇ ಸಿಟ್ಟು ಸಿಟ್ಟು ಇತ್ಯಾದಿಗಳನ್ನು ಮಾಡ್ಕೊಳ್ಳೋದು, ಸುಮ್ಮನೆ ರೇಗೋದು ಎಲ್ಲ ಮಾಡಿದರೆ ದಿನಗಳು ಹಾಗೆ ಕಳೆದು ಹೋಗುತ್ತೆ. ಆದ್ದರಿಂದ ಸಂಗಾತಿಯ ಜೊತೆಗೆ ಮಧುರವಾದಂತಹ ಬಾಂಧವ್ಯವನ್ನು ಉಳಿಸ್ಕೊಳ್ಬೇಕು. ಹಾಗೂ ಸ್ನೇಹದಲ್ಲಾಗಲಿ ಗೆಳೆತನದಲ್ಲಾಗಲಿ ಅತಿ ಉತ್ತಮವಾದಂತಹ ಬಾಂಧವ್ಯವನ್ನು ಉಳಿಸ್ಕೊಂಡು ಹೋಗೋದು ನಿಮ್ಮ ಕೈಯಲ್ಲೇ ಇದೆ. ಅದನ್ನು ಮಾಡಿದರೆ ಮಾತ್ರ ತುಂಬ ಸೊಗಸಾಗಿ ಜೀವನವನ್ನು ಈ 4 ದಿನಗಳಲ್ಲಿ ಕಳೀತೀರಾ ನೀವು.
ಇನ್ನು 13 ಮತ್ತು 14ನೇ ತಾರೀಕಿನಂದು ನಿಮ್ಮ ವಿಶೇಷ ಫಲಗಳನ್ನು ನೋಡೋದಾದರೆ, ಸಾಧಾರಣವಾಗಿ ವಿದೇಶಗಳಿಗೆ ಯಾರಾದರೂ ಹೋಗಬೇಕು ಅಂತ ಆಸೆ ಇಟ್ಕೊಂಡಿದ್ರೆ, ಅದಕ್ಕೆ ಪ್ರಯತ್ನವನ್ನು ಮಾಡ್ತಿದ್ರೆ ಆ ಆಸೆಗಳು ಫಲಿಸ್ತಕ್ಕಂತಹ ದಿನಗಳಾಗಿರ್ತವೆ ಇವು. ವಿದೇಶ ಪ್ರಯಾಣದಲ್ಲಿ ನಿಮಗೆ ಸುಖಕರವಾದಂತಹ ವ್ಯವಸ್ಥೆ ಸಿಗುತ್ತೆ ಹಾಗೂ ನೀವು ಬಯಸಿದ ಹಾಗೆ ವಿದೇಶ ಪ್ರಯಾಣವನ್ನು ಮಾಡಿಕೊಂಡು ಬರ್ಬೋದಾಗಿದೆ. ಈ ದಿನಗಳಲ್ಲಿ ಮುಖ್ಯವಾಗಿ ಆರೋಗ್ಯದ ಚಿಂತೆ ನಿಮ್ಮನ್ನು ಸದಾ ಕಾಡಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ನೀವು ಮತ್ತು ನಿಮ್ಮ ಮನೆಯವರ ಆರೋಗ್ಯದ ಬಗ್ಗೆ ಹೆಚ್ಚು ಯೋಚನೆಯನ್ನು ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ತಂದ್ಕೊಳ್ತೀರಾ. ಹಾಗೆಯೇ ಮನೆಯಲ್ಲಿರ್ತಕ್ಕಂತಹ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಹೆಚ್ಚು ನಿಗಾವನ್ನು ಇಟ್ಕೊಳ್ಬೇಕು. ಎಲ್ಲಂದ್ರಲ್ಲಿ ಅದನ್ನು ಎಸೆದ್ಬಿಟ್ಟು ನಂತರದಲ್ಲಿ ಅದನ್ನು ಹುಡುಕ್ತಕ್ಕಂತಹ ಪರಿಸ್ಥಿತಿ ಬರಬಾರ್ದು. ಆ ರೀತಿಯಲ್ಲಿ ಮಾಡಿ ನೀವು ಸ್ವಲ್ಪ ಬೇಜವಾಬ್ದಾರಿಯಿಂದ ಬೆಲೆ ಬಾಳುವ ವಸ್ತುಗಳ ಕಡೆಗೆ ಗಮನ ಕೊಡದೇ ಇರೋದ್ರಿಂದ ಅದರಿಂದನೂ ಸಹ ಸಂಕಷ್ಟಗಳು ಬರ್ಬೋದು. ಸ್ವಲ್ಪ ಎಚ್ಚರವಾಗಿರಬೇಕು. ಜೊತೆಗೆ ಹಣಕಾಸಿನ ತೊಂದರೆ ಸ್ವಲ್ಪ ಕಾಡ್ಬೋದು. ನಿಮಗೆ ಸಾಲ ಮಾಡಬೇಕಾದಂತಹ ಪರಿಸ್ಥಿತಿ ಬಂದು ಒದಗ್ಬೋದು. ಆದ್ರಿಂದ ಎಚ್ಚರ ಇರೋದು ಈ 2 ದಿನಗಳಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಇಲ್ಲಿ ನಿಮಗೆ ಶತ್ರುಗಳ ಕಾಟ ಹೆಚ್ಚಾಗುತ್ತೆ. ಮಿತ್ರರಿಗಿಂತ ಹೆಚ್ಚು ಶತ್ರುಗಳೇ ನಿಮ್ಮನ್ನ ಹಿಂಬಾಲಿಸ್ತಿರ್ತಾರೆ. ಶತ್ರುಗಳ ಕಾಟನೇ ಹೆಚ್ಚಾಗಿರುತ್ತೆ. ಒಳ್ಳೆಯ ದಿವಸಗಳ ಒಳ್ಳೆಯ ಫಲಗಳಿಗಿಂತ ಹೆಚ್ಚು ನೀವು ಎಚ್ಚರಿಕೆಯಿಂದ ಇರ್ತಕ್ಕಂತಹ ದಿನ ಇವೆರಡು ಆಗಿರುತ್ತೆ. ಇದು 8ರಿಂದ 14ರವರೆಗಿನ ಸಾಪ್ತಾಹಿಕ ಭವಿಷ್ಯ ಆಗಿರುತ್ತೆ. ಆದ್ರಿಂದ ಇದನ್ನು ಗಮನಿಸಿಕೊಂಡು ಸ್ವಲ್ಪ ಎಚ್ಚರಿಕೆಯಿಂದ ಇದ್ದಿದ್ದೇ ಹೌದಾದ್ರೆ ಉತ್ತಮವಾದಂತಹ ವಾರ ಇದಾಗುತ್ತೆ ಕುಂಭರಾಶಿಯವರಿಗೆ. ಅದೇ 13 ಮತ್ತು 14ನೇ ತಾರೀಕಿನ ಕೆಲವಷ್ಟು ದುಷ್ಪರಿಣಾಮಗಳನ್ನು ನೀವು ಕಳ್ಕೊಳ್ಬೇಕು ಅಂತಾದರೆ ಸದಾ ಶಿವನಾಮ ಸ್ಮರಣೆಯನ್ನು ನೀವು ಮಾಡಲೇಬೇಕಾಗುತ್ತೆ. ಸಾಧ್ಯ ಆದರೆ ಗೋಪೂಜೆಯನ್ನು 2 ದಿನಗಳಲ್ಲಿಯೂ ಬೆಳಗಿನ ಜಾವ ಎದ್ದು ಗೋಪೂಜೆಯನ್ನು ಮಾಡಿದರೆ ತುಂಬ ಅತ್ಯುತ್ತಮವಾದಂಥ ಫಲಗಳು ಸಿಗುತ್ತೆ ನಿಮಗೆ. ಗೋಪೂಜೆ ಮಾಡಲಿಕ್ಕೆ ಸಾಧ್ಯ ಆಗದಿದ್ರೂ ಪರವಾಗಿಲ್ಲ, ಗೋವಿಗೆ ನೀವು ಬಾಳೆಹಣ್ಣನ್ನು ತಿನ್ನಿಸ್ಬೋದು, ಸಿಹಿ ತಿನಿಸುಗಳನ್ನು ತಿನ್ನಿಸ್ಬೋದು. ಶಿವನಾಮ ಸ್ಮರಣೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದರೆ ನಿಮಗೆ ಬರ್ತಕ್ಕಂಥ ತೊಂದರೆಗಳು ಕಡಿಮೆ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.